ವಯನಾಡು ದುರಂತದ ಬಗ್ಗೆನೇ ಮಾತಾಡಬೇಕು, ಯಾಕಂದರೆ ಅದು ಪ್ರವಾಸಿಗರಿಗೆ ಸ್ವರ್ಗದ ರೀತಿಯಲ್ಲಿ ಇದ್ದಂಥ ತಾಣ. ಎಲ್ಲಿ ನೋಡಿದ್ರಲ್ಲಿ ಬೆಟ್ಟ ಗುಡ್ಡಗಳು, ಎಲ್ಲಿ ನೋಡಿದ್ರಲ್ಲಿ ಹಸಿರು, ಎಲ್ಲಿ ನೋಡಿದ್ರಲ್ಲಿ ಜಲ. ಆದರೆ ಈಗ ಆಗಿರುವಂಥದ್ದೇನು ನೋಡಿ, 316 ಜನ ಸಾವನ್ನಪ್ಪಿದ್ದಾರೆ. 316 ಜನ, ಅದರಲ್ಲಿ 29 ಜನ ಮಕ್ಕಳೇ ಇದ್ದಾರೆ. ಇನ್ನು ಸುಮಾರು 200ಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿವೆ. ಈಗಾಗಲೇ ರಕ್ಷಣಾ ಪಡೆಗಳು 1,000ಕ್ಕೂ ಹೆಚ್ಚು ಜನರನ್ನು ರಕ್ಷಣೆ ಮಾಡಿವೆ. ಸರಿಸುಮಾರು 300 ಜನ ನಾಪತ್ತೆಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸತ್ತಿರೋರು 316 ಜನ, ನಾಪತ್ತೆಯಾಗಿರುವಂಥವ್ರು 300 ಜನ, ಬಚಾವಾಗಿರುವಂಥವ್ರು 1000 ಜನ, ಸತ್ತಿರುವಂಥವ್ರಲ್ಲಿ 26 ಜನ ಮಕ್ಕಳುಗಳು. ಇದು ಸ್ಥಿತಿ. ನಾವು ತೋರಿಸ್ತಾ ಇದ್ದೀವಿ ಚೂರಲ್ಮಲೆ ದೃಶ್ಯಾವಳಿಗಳನ್ನು. ಚೂರು ಚೂರಾಗಿದೆ ಇದು ಮುಂಡಕೈ ಪ್ರದೇಶ ನೋಡಿ. ಎಲ್ಲಿ ಎಲ್ಲಿ ನೋಡಿದರೆ ಬಂಡೆಗಳು. ಅದು ಬಂಡೆಕಲ್ಲು ಪ್ರದೇಶ ಅನ್ಬೇಕದನ್ನು, ಮುಂಡಕೈ ಪ್ರದೇಶ ಅನ್ನೋಕ್ಕಿಂತ. ಎಲ್ಲಿ ನೋಡಿದ್ರಲ್ಲಿ ಬಂಡೆಗಳು, ಎಲ್ಲಿ ನೋಡಿದ್ರಲ್ಲಿ ಕಲ್ಲುಗಳು. ಊರಿಗೆ ಊರೇ ಸರ್ವನಾಶ. ಕಲ್ಲು ಬಂಡೆಗಳು ಎಲ್ಲಿಂದ ಎಲ್ಲಿ ತನಕ ಕೊಚ್ಕೊಂಡು ಹೋಗಿ ಬಂದಿವೆ ನೋಡಿ ಇವು, ಎಲ್ಲಿಂದ ಎಲ್ಲಿ ತನಕ. ನೀವೇನೇನಿ ಪ್ರಕೃತಿ ಎದುರುಗಡೆಗೆ ನಾವು ತರಗಲೆಗಳು. ಏನು ನಮ್ಮದು ಹಾರಾಟ, ಏನು ಹೇಳ್ತೀರಿ? ಇಡೀ ಜಗತ್ತೇ ನಮ್ಮದು, ನಾವೇ ನಮ್ಮಿಂದಲೇ. ಇನ್ಯಾವ ಪ್ರಾಣಿ ಪಕ್ಷಿಗಳಿಗೂ ಬದುಕಲಿಕ್ಕೆ ಹಕ್ಕೇ ಇಲ್ಲ. ನೀರಿನ ಮೇಲೂ ನಮ್ಮದೇ ಆಧಿಪತ್ಯ, ಮಣ್ಣಿನ ಮೇಲೂ ನಮ್ಮದೇ ಆಧಿಪತ್ಯ, ಗಿಡ ಮರಗಳ ಮೇಲೂ ನಮ್ಮದೇ ಆಧಿಪತ್ಯ. ಒಂದು ಸರಿ ಹಿಂಗೆ ತಿರುಗಿ ಬೀಳುತ್ತೆ ನೋಡಿ, ಒಂದು ಸರಿ. ಎಲ್ಲೆಲ್ಲಿ ನಾವು 50, 60, 70 ವರ್ಷದಿಂದ ಆಕ್ರಮಿಸ್ಕೊತಾ ಬರ್ತೀವಲ್ಲ ಪ್ರದೇಶಗಳನ್ನು, ಆ ಪ್ರದೇಶಗಳನ್ನು ಒಂದು ಸರಿ ತೊಳೆದು ಬಿಡುತ್ತೆ ಹಂಗನೇ. ನೋಡುತ್ತಾ ಅದು ಜಲ, ನೀರಿದೆಯಾ, ಇದು ಮನುಷ್ಯ ಇದಾನ ಇಲ್ಲಿ, ಪ್ರಾಣಿಗಳಿದಾವ ಇಲ್ಲಿ, ಗಿಡ ಮರಗಳಿದಾವ ನೋಡುತ್ತಾ? ನೀರು ನೀರೇ. ಇಲ್ಲಿ ತನಕ 316 ಜನ, ಇದು ಹೇಳಕ್ಕೊಂದು ಸಂಖ್ಯೆ, ಇನ್ನೂ ಜಾಸ್ತಿ ಇರುತ್ತೆ. ನಾಪತ್ತೆ ಆಗಿರುವಂಥವ್ರು ಸರಿಸುಮಾರು 298 ಜನ, 300 ಜನ ನಾಪತ್ತೆ ಆಗಿದ್ದಾರೆ. ಹೇಳಲಿಕ್ಕಷ್ಟೇ ಇನ್ನೂ ಜಾಸ್ತಿ ಇರುತ್ತೆ ಇದು. ಸಾವಿರಾರು ಜನರನ್ನು ಈಗ ಬೇರೆಡೆಗೆ ಸುರಕ್ಷಿತ ಸ್ಥಳಗಳಿಗೆ ರವಾನಿಸಲಾಗಿದೆ. ನೋಡಿ, ಒಂದು ಸೇತುವೆ ನಿರ್ಮಾಣ ಆಗಿದೆಯಲ್ಲ, ಆ ಸೇತುವೆ ಎಷ್ಟರ ಮಟ್ಟಿಗಿದೆ ನೋಡಿ. 20 ಟನ್ ಭಾರವನ್ನು ಅದರ ಮೇಲೆ ಹಾಕಬಹುದು. ಅದರಲ್ಲಿ ಸ್ತ್ರೀ ಶಕ್ತಿಗಳು ಕೂಡ ಸೇರ್ಕೊಂಡಿವೆ. ಅಂತಂದರೆ ಈ ಮಹಿಳಾಮಣಿಗಳು ಕೂಡ ಸೇರಿದ್ದಾರೆ. ಸೈನಿಕರು ಮಾಡಿರುವಂಥ ಆ ಕಟ್ಟಿರುವಂಥ ಸೇತುವೆ ಅದು. ಎಲ್ಲ ಸ್ಟೀಲ್ ಬ್ರಿಡ್ಜ್ ಇದು, ಅದ್ಭುತವಾದಂಥ ಬ್ರಿಡ್ಜು. 20 ಟನ್ ಭಾರವನ್ನು ಅದರ ಮೇಲೆ ಹೋದರೂ ಕೂಡ ಅದೇನೂ ಆಗಲ್ಲ. ಅಂದರೆ ಸೇನೆ ಎಷ್ಟರ ಮಟ್ಟಿಗೆ ನಿಂತು ಬಿಟ್ಟರೆ ಕೆಲಸ ಮಾಡುತ್ತೆ ಅನ್ನೋಕ್ಕೊಂದು ಬೆಸ್ಟ್ ಎಕ್ಸಾಂಪಲ್. ಇದೆಲ್ಲದರ ಜೊತೆಗೆ ಇಲ್ಲಿಂದ ಹೋಗಿ ಕೇರಳದಲ್ಲಿ ಬದುಕು ಕಟ್ಕೊಂಡಿರುವಂಥವ್ರು ಬಹಳ ಜನ ಇದ್ದರು. ನಾವು ಲೀಲಾವತಿಯವರನ್ನು ತೋರಿಸ್ತಾ ಇದ್ದೀವಿ, ಅವರ ಮೊಮ್ಮಗ ನಿಹಾಲನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಇವರಿಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ಲೀಲಾವತಿ ಕೈ ಮಾತ್ರ ಮೇಲಕ್ಕಿತ್ತು, ಇನ್ನು ಈ ಪುಟ್ಟ ಮಗು ನಿಹಾಲ್ ಅದು ಪೊದೆನಲ್ಲಿ ಸಿಕ್ಕಾಕೊಂಡಿತ್ತು. ಇಲ್ಲಾಂದರೆ ಶವ ಕೂಡ ಸಿಗ್ತಿರ್ಲಿಲ್ವೋ ಏನೋ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಕೆಲವರು ಕೈ ಸಿಗ್ತಾ ಇದೆ, ಕೆಲವರು ಕಾಲು ಸಿಗ್ತಾ ಇದೆ, ಕೆಲವರು ಬರೋ ರುಂಡ, ಕೆಲವರು ಬರೋ ಮುಂಡ, ಈ ಥರ ಸಿಗ್ತಾ ಇದೆ. ಅಜ್ಜಿ ಮತ್ತು ಮೊಮ್ಮಗ KR ಪೇಟೆಯ ಮೂಲದವರು, ಅಲ್ಲಿ ಹೋಗಿ ಜೀವನ ಕಟ್ಕೊಂಡಿದ್ರು. ಪಾಪ ಮಗ ಅಲ್ಲಿದ್ದ ಅಂತ ಹೇಳಿ ನೋಡೋಕೆ ಹೋಗಿದ್ರು. ಅದೃಷ್ಟ ನೆಟ್ಟಗಿತ್ತು, ಇವರ ಮಗ ಸೊಸೆ ಬಚಾವಾದರು. ಆದರೆ ಅಜ್ಜಿ ಮೊಮ್ಮಗ ಇಲ್ಲಿ ಸಾವನ್ನಪ್ಪಿದರು. ನಿನ್ನೆ ಅವರ ಶವವನ್ನು ತಂದರು. ಮಧ್ಯರಾತ್ರಿಯ ನಂತರ ಇವರಿಬ್ಬರನ್ನೂ ಕೂಡ ಅಂತ್ಯ ಸಂಸ್ಕಾರ ಮಾಡಲಾಗಿದೆ ಮಂಡ್ಯದಲ್ಲಿ. ರಾತ್ರಿ ಅಂತ್ಯ ಸಂಸ್ಕಾರ ನಡೆದಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಇದಕ್ಕೆ ಸಂಬಂಧಪಟ್ಟಂಗೆ DC ಮಾತಾಡಿದ್ದಾರೆ, ಬನ್ನಿ ಏನು ಹೇಳಿದ್ರು ನೋಡೋಣ.
ತುಂಬ ಚೆನ್ನಾಗಿ ರೆಸ್ಕ್ಯೂ ಆಪರೇಷನ್ಸ್ ನಡೀತಾ ಇದೆ. 1376ಕ್ಕಿಂತ ಜಾಸ್ತಿ ಫೋರ್ಸಸ್ ಇದ್ದಾರೆ, ವಾಲಂಟಿಯರ್ಸ್ ಇದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ನ ನಾವು ಅರೇಂಜ್ ಮಾಡಿಕೊಟ್ಟಿದ್ದೀವಿ. ಹಿತಾಚಿ ಮತ್ತು ಜಾಕ್ ಹ್ಯಾಮರ್ಸ್ ಹಂಗೆ ಆ ಥರ. ಮತ್ತು ಅದಲ್ಲದೆ ಡಿಜಿಟಲ್ ಸಪೋರ್ಟ್ ಆಗಿ ನಾವು ಎಸ್ಟರ್ಡೇ ಒಂದು ಡ್ರೋನ್ ಸರ್ವೆ ಮಾಡಿದ್ದೀವಿ. 60% ಅಫೆಕ್ಟೆಡ್ ಏರಿಯಾನ ಅದ್ರಲ್ಲಿ ಕವರ್ ಮಾಡಿದ್ದೀವಿ. ಅದನ್ನು ಯೂಸ್ ಮಾಡಿಬಿಟ್ಟು ಮ್ಯಾಪ್ಸ್ನ ಕ್ರಿಯೇಟ್ ಮಾಡಿದ್ದೀವಿ. GPS coordinate ಸಿಕ್ಕಿದೆ ನಮಗೆ. ಒಂದೊಂದು ಟೀಮ್ಗೂ ಈ GPS coordinates ಕೊಟ್ಬಿಟ್ಟು ಅಲ್ಲಿ ರೆಸ್ಕ್ಯೂ ಆಪರೇಷನ್ ಮಾಡೋಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಎಸ್ಟರ್ಡೇ ಲೇಟ್ ನೈಟ್ 4 ಗಂಟೆವರೆಗೂ ಕೂತ್ಬಿಟ್ಟು ನಾವು ಇವತ್ತಿಂದೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಹೊರಟಿದ್ದೀವಿ. So they have started 6:30 ಬೆಳಿಗ್ಗೆ ರೆಸ್ಕ್ಯೂ ಆಪರೇಷನ್ಸ್ ಮತ್ತೆ ಸ್ಟಾರ್ಟ್ ಆಗಿದೆ.
ಎಷ್ಟು ಡೆಡ್ ಬಾಡಿ ಸಿಕ್ಕಿದೆ madam?
195 so far.
195,
Plus body parts ಇದೆ, ಬಾಡಿ ಪಾರ್ಟ್ಸ್ನ ನಾವು ಕೌಂಟ್ ಮಾಡ್ತಾ ಇಲ್ಲ.
300+ ಅಂತ ಹೇಳ್ತಾ ಇದ್ದಾರೆ
300+ ಅಲ್ಲ, 195 ಅಫಿಷಿಯಲ್ ಆಗಿ ಕನ್ಫರ್ಮೇಷನ್.
ಅಫಿಷಿಯಲ್ ಆಗಿ.
ಎಸ್,
ಯಾರು ರೆಸ್ಕ್ಯೂ ಮಾಡೋ ಅಂಥದ್ದು ಇದೆಯಾ ಮೇಡಮ್?
ಇಲ್ಲ ಇಲ್ಲ, ಎರಡನೇ ದಿವಸ ಆಗಿರೋಷ್ಟೊತ್ತಿಗೆ ನಾವೆಲ್ಲರನ್ನೂ ರೆಸ್ಕ್ಯೂ ಮಾಡಿದ್ದೀವಿ, ಸಿಕ್ಕಿದೆ.
ಸಿಕ್ಕಾಕೊಂಡಿರೋ ಅಂಥದ್ದು? ಹಾಂ, ಏನಾದ್ರು ಏರಿಯಲ್ ವ್ಯೂ, ಎಷ್ಟು ಮನೆಗಳು ಕಳ್ಕೊಂಡಿದೆ, ಎಷ್ಟು ನಷ್ಟ ಆಗಿದೆ?
ಸಿ, ಅದು ಡೇಟಾನ ಸಿ ಬ್ಲಾಕ್ ಆಗ್ತಾ ಇದೆ ಅಲ್ಲಿ. ಪ್ಲೀಸ್ ಆ ಡೇಟಾ ನೋಡ್ಕೊಳ್ಳೋಕ್ಕೆ ಒಂದು ಸ್ಪೆಷಲ್ ಟೀಮ್ ಕೂತಿದೆ. Once we get a confirmation ಎಷ್ಟು ಮನೆಗಳು ಲಾಸ್ ಆಗಿದೆ, ಎಷ್ಟು ಜನ ಮಿಸ್ ಆಗಿದ್ದಾರೆ, ನಾವು ಡೆಫಿನೆಟ್ಲಿ ಪಬ್ಲಿಷ್ ಮಾಡ್ತೀವಿ.
ಅಲ್ಲ, ಒಂದು ಅಂದಾಜು
ಪ್ಲೀಸ್, ಅಂದಾಜು ಹೆಂಗೆ ಹೇಳೋಕ್ಕಾಗುತ್ತೆ? ಪ್ಲೀಸ್, ಇಲ್ಲ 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 ಇಲ್ಲ, ಕನ್ನಡಿಗರು ಆ ರೀತಿ ಡೇಟಾ ನಾವು ತಗೊಂಡಿಲ್ಲ ಇದುವರೆಗೂ.
ಅಲ್ಲ ಅಲ್ಲ, ಒಂದು ಮನೆಗಳು ಒಂದು 100 200 ಮನೆ.
ಲೇಬರರ್ಸ್ ಇದೆ ಎಷ್ಟಿದ್ದಾರೆ ಎಲ್ಲ ನಾವು ನೋಡ್ತಾ ಇದ್ದೀವಿ. ಒಂದು special team is on it. Okay, ನಾವು ಕೊಡ್ತೀವಿ, ಡೇಟಾ ಕೊಡ್ತೀವಿ. ತುಂಬ ಚೆನ್ನಾಗಿ.
ಎಸ್, ಈ ಮೇಘಶ್ರೀ ಭಾಳ ಅದ್ಭುತವಾಗಿ ಉತ್ತರ ಕೊಟ್ಟರು ನೋಡಿ. ತುಂಬ ಆಕ್ಟಿವ್ ಇರುವಂಥ ಮಹಿಳೆ ಅಂತ ಅನಿಸುತ್ತೆ. ಜಿಲ್ಲಾಧಿಕಾರಿ, ಕನ್ನಡ ತುಂಬ ಸ್ಪಷ್ಟವಾಗಿ ಮಾತಾಡ್ತಾರೆ, ತುಂಬ ಚಂದ ಕನ್ನಡ ಮಾತಾಡ್ತಾರೆ. ಆಮೇಲೆ ಆಕೆ ಎಷ್ಟು ಆ್ಯಕ್ಟಿವ್ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಎಲ್ಲ ವಿವರಗಳನ್ನು ಆಕೆ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಂದಾಜು ವಿವರಗಳನ್ನು ಕೊಡಲಿಕ್ಕೆ ಆಕೆ ತಯಾರಿಲ್ಲ. ಗುಡ್, ಒಳ್ಳೆ ಅಧಿಕಾರಿ ಅಂತ ಅನಿಸುತ್ತೆ. ಅಂತೂ ಇಂದು ಹಗಲು ರಾತ್ರಿ ಇಲ್ಲಿ ಕಾರ್ಯಾಚರಣೆಗಳು ಸಾಗ್ತಾ ಇವೆ.